N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ಕೆ.ಆರ್.ಪೇಟೆ ಮಹಿಳಾ ಕಾಲೇಜಿನಲ್ಲಿ ಪತ್ರಾಗಾರ ಕೂಟ ಕಾರ್ಯಕ್ರಮ. ಚಾರಿತ್ರಿಕ ದಾಖಲೆಗಳ ಮಹತ್ವ ಮತ್ತು ಉಪಯೋಗ ಕುರಿತು ವಿಚಾರ ಸಂಕಿರಣ. ನಮ್ಮ ದೇಶ ಸೇರಿದಂತೆ ಸಾರ್ವಜನಿಕ ಆಸ್ತಿ ಪಾಸ್ತಿಯ ಸಂರಕ್ಷಣೆ ಮಾಡಿ ನಮ್ಮ ನೆಲದ ಇತಿಹಾಸ ಹಾಗೂ ಪರಂಪರೆಯ ಮೇಲೆ ಬೆಳಕು ಚೆಲ್ಲುವ ಜೀವಂತ ವಸ್ತುಗಳಾದ ಪತ್ರಗಳೇ ಅಮೂಲ್ಯವಾದ ದಾಖಲೆಗಳಾಗಿವೆ. ಇಂತಹ ಅಮೂಲ್ಯವಾದ ಪತ್ರಗಳ ಸಂರಕ್ಷಣೆಯು ನಮ್ಮೆಲ್ಲರ ಹೊಣೆಯಾಗಿದೆ ಎಂದು ಮೈಸೂರಿನ ವಿಭಾಗೀಯ ಪತ್ರಗಾರರಾದ ಸಹಾಯಕ ನಿರ್ದೇಶಕರಾದ ಎಚ್ ಎಲ್ ಮಂಜುನಾಥ್ ಹೇಳಿದರು. ಅವರು ಕೆ.ಆರ್.ಪೇಟೆ ಪಟ್ಟಣದ ಮಹಿಳಾ ಸರ್ಕಾರಿ ವಿದ್ಯಾಲಯದ ಇತಿಹಾಸ ವಿಭಾಗದ ವಿದ್ಯಾರ್ಥಿನಿಯರಿಗೆ ಪತ್ರಾಗಾರ ಕೂಟದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನ ಉದ್ಘಾಟಿಸಿ ಚಾರಿತ್ರಿಕ ದಾಖಲೆಗಳ ಮಹತ್ವ ಮತ್ತು ಉಪಯೋಗ ಕುರಿತು ಮಾತನಾಡಿದರು. ಸಾವಿರಾರು ವರ್ಷಗಳ ಹಿಂದೆ ನಡೆದಿರುವ ಚರಿತ್ರಾರ್ಹ ಘಟನೆಗಳು, ದೇಶದ ಅಮೂಲ್ಯವಾದ ದಾಖಲೆಗಳು ಹಾಗೂ ಸರ್ಕಾರದ ಆಸ್ತಿ ಪಾಸ್ತಿ ಕುರಿತು ಅಮೂಲ್ಯವಾದ ದಾಖಲೆಗಳು ಪತ್ರಾಗಾರ ಇಲಾಖೆಯಲ್ಲಿ ಸುರಕ್ಷಿತವಾಗಿರುತ್ತವೆ. ಮಾನವರಾದ ನಾವು ಹುಟ್ಟಿನಿಂದ ಸಾಯುವವರೆಗೂ ನಡೆಯುವ ವಿವಿಧ ಹಂತಗಳ ಚಟುವಟಿಕೆಗಳನ್ನು ಸಂರಕ್ಷಿಸಿ ಜೋಪಾನ ಮಾಡಿ ನಮ್ಮ ಮುಂದಿನ ತಲೆಮಾರಿಗೆ ಜೋಪಾನ ಮಾಡುವುದು ಅತಿ ಅಗತ್ಯವಾಗಿದೆ. ಆದ್ದರಿಂದ ವಿದ್ಯಾರ್ಥಿಗಳು ಪತ್ರಾಗಾರ ಇಲಾಖೆಯ ಮಹತ್ವದ ಬಗ್ಗೆ ತಿಳಿದುಕೊಂಡು ನಿಮ್ಮ ಕುಟುಂಬ ಸೇರಿದಂತೆ ಆಸ್ತಿ ಪಾಸ್ತಿಯ ದಾಖಲೆಗಳು ಹಾಗೂ ಶೈಕ್ಷಣಿಕ ಚಟುವಟಿಕೆಗಳ ದಾಖಲೆಗಳನ್ನ ಜೋಪಾನವಾಗಿಟ್ಟುಕೊಳ್ಳಬೇಕು. ಜನನ ಮರಣ ಪ್ರಮಾಣ ಪತ್ರಗಳು ಕೂಡ ಅಮೂಲ್ಯವಾದ ದಾಖಲೆಗಳು ಎಂಬುದನ್ನು ಅರ್ಥ ಮಾಡಿಕೊಳ್ಳಿ ಎಂದು ಮಂಜುನಾಥ್ ಕಿವಿಮಾತು ಹೇಳಿದರು. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಧ್ಯಾಪಕ ಕಿರಣ್ ಕುಮಾರ್ ಕೃಷ್ಣರಾಜಪೇಟೆ ತಾಲೂಕಿನ ಪ್ರಾಚೀನ ಸ್ಮಾರಕಗಳ ಕುರಿತು ಮಾತನಾಡಿ, ಸಾವಿರಾರು ವರ್ಷಗಳ ಹಿಂದೆ ನಿರ್ಮಾಣವಾಗಿರುವ ದೇವಾಲಯಗಳು ನಮ್ಮ ಸಂಸ್ಕೃತಿ ಹಾಗೂ ಪರಂಪರೆಯ ಮೇಲೆ ಬೆಳಕು ಚೆಲ್ಲುವ ಜೀವಂತ ಸ್ಮಾರಕಗಳಾಗಿವೆ. ಹೊಯ್ಸಳ ವಾಸ್ತು ವೈಭವದ ದೇವಾಲಯಗಳಿಗೆ ಕೆ.ಆರ್.ಪೇಟೆ ತಾಲೂಕಾ ಮಾದರಿಯಾಗಿದ್ದು, ಅಮೂಲ್ಯವಾದ ಹತ್ತಾರು ಹೊಯ್ಸಳ ದೇವಾಲಯಗಳನ್ನು ತನ್ನ ಒಡಲಿನಲ್ಲಿ ಬಚ್ಚಿಟ್ಟುಕೊಂಡಿದೆ ಎಂದು ತಿಳಿಸಿದರು. ಇತಿಹಾಸ ವಿಭಾಗದ ಮುಖ್ಯಸ್ಥರಾದ ಚೂಡಲಿಂಗಯ್ಯ ಪ್ರಾಸ್ತಾವಿಕ ನುಡಿಗಳನ್ನಾಡಿ, ನಮ್ಮ ನೆಲ ಹಾಗೂ ಇತಿಹಾಸದ ಬಗ್ಗೆ ತಿಳಿಯಲು ಮತ್ತು ಅಮೂಲ್ಯವಾದ ದಾಖಲೆಗಳನ್ನು ಸಂರಕ್ಷಣೆ ಮಾಡಲು ಅರಿವಿನ ಜಾಗೃತಿ ಮೂಡಿಸಲು ಪತ್ರಾಗಾರ ಕೂಟ ಕಾರ್ಯಕ್ರಮ ಆಯೋಜಿಸಿ ವಿಚಾರ ಸಂಕಿರಣದ ಮೂಲಕ ಎಚ್ಚರಿಸುವ ಕೆಲಸ ಮಾಡಿದೆ ಎಂದು ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕಾಲೇಜಿನ ಪ್ರಾಂಶುಪಾಲೆ ಡಾಕ್ಟರ್ ಕೆಪಿ ಪ್ರತಿಮಾ ಮಾತನಾಡಿ, ವಿದ್ಯಾರ್ಥಿಗಳು ಮೊಬೈಲ್ ಫೋನ್ ಪ್ರಪಂಚದಿಂದ ಹೊರಬಂದು ಪಠ್ಯ ಚಟುವಟಿಕೆಗಳ ಜೊತೆಗೆ ಲೋಕ ಜ್ಞಾನವನ್ನು ಬೆಳೆಸಿಕೊಂಡು ಸಮಾಜಮುಖಿಯಾಗಿ ಹೆಜ್ಜೆ ಹಾಕಿ ಸಾಧನೆ ಮಾಡಬೇಕು ಎಂದು ಕರೆ ನೀಡಿದರು. ಮುಖ್ಯ ಅತಿಥಿಗಳಾಗಿ ಪಟ್ಟಣದ ಕೆಪಿಎಸ್ ಶಾಲೆಯ ಪ್ರಾಂಶುಪಾಲ ಡಿಬಿ ಸತ್ಯ, ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ್ ಕೆ ಮೋಹನ್, ಐಕ್ಯೂಎಸಿ ಸಂಚಾಲಕ ಮಧು, ಸಹಾಯಕ ಪ್ರಾಧ್ಯಾಪಕ ಕೃಷ್ಣಮೂರ್ತಿ ಮತ್ತಿತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಮಾಡ್ತೀವಿ ಅಂತ ಹೇಳಿದ್ರೆ ನಿಮ್ಗೆ ಇತಿಹಾಸ ಅನ್ನೋದು ಗೊತ್ತಿರ್ಬೇಕು. ಯಾವ ಇತಿಹಾಸ? ಮೊದಲು ನಮ್ಮ ಮನೆತನದ ಇತಿಹಾಸನೇ ಎಷ್ಟೊಂದ್ ಜನಕ್ಕೆ ಗೊತ್ತಿಲ್ಲ, ಹೌದಾ? ನಮ್ಮ ಮನೆ ಇತಿಹಾಸ ನಾವ್ ಎಷ್ಟೊಂದ್ ಸಲ ಮಕ್ಳಿಗೆ ಹೇಳ್ತೀವಿ, ನಿಮ್ಮ ಊರಿಗೆ ಆ ಹೆಸರು ಬರೋದಕ್ಕೆ ಕಾರಣ ಏನು ತಿಳ್ಕೊಂಡ್ ಬನ್ನಿ. ಇಲ್ಲ ಮಿಸ್ ಗೊತ್ತಿಲ್ಲ, ನಿಮಗೆ ಕೇಳೋ ಆಸಕ್ತಿನೂ ಕೂಡ ಇರಲ್ಲ. ಸೊ ನಿಮ್ಮ ಊರಿನ ಇತಿಹಾಸವನ್ನ ನೀವು ತಿಳ್ಕೋಬೇಕು. ನಿಮ್ಮೂರಲ್ಲಿರುವಂತಹ ಪ್ರಮುಖ ದೇವಾಲಯಗಳು ಯಾವುದು, ಅದನ್ನ ಯಾರಾದ್ರೂ ಬೇರೆ ಕಡೆಯಿಂದ ಚೋಳರ ಕಾಲದ ದೇವಸ್ಥಾನಗಳು ಬರುತ್ತೆ, ಹೊಯ್ಸಳರ ಕಾಲದ ದೇವಸ್ಥಾನಗಳು ಬರುತ್ತೆ, ಯಾವ ಕಾಲಘಟ್ಟದಲ್ಲಿ ಕಟ್ಟಿರಬಹುದು, ನಮ್ಮೂರಲ್ಲಿ ಯಾವ್ದಾದ್ರು ಶಾಸನಗಳಿದೆಯಾ, ನಮ್ಮೂರ್ ಕಟ್ಟಿ ಎಷ್ಟು ವರ್ಷಗಳಾಗಿದೆ, ನಮ್ಮೂರಿನ ಇತಿಹಾಸ ಏನು, ನಮ್ಮೂರಿಗೆ ಹೆಸರು ಬರೋದಕ್ಕೆ ಕಾರಣ ಏನು, ಮೊದಲು ನಿಮ್ಮ ಊರಿನ ಚಾರಿತ್ರಿಕ ದಾಖಲೆಗಳನ್ನ ನೀವು ಹುಡುಕಿ ಆಮೇಲೆ ಈ ನಾಡಿನ ಈ ದೇಶದ ಒಂದು ಚಾರಿತ್ರಿಕ ದಾಖಲೆಗಳ ಬಗ್ಗೆ ನೀವು ತಿಳ್ಕೊಳ್ಳೋರಂತೆ. ಮಾಡ್ತೀರಾ ಈ ಕೆಲ್ಸನ?
ರಾಜರು ಮಹಾರಾಜರು ಅಂತೇಳಿ ನಾವು ಕರಿತೀವಿ. ಅದಕ್ಕಿಂತ ಹಿಂದೆ ಯದುರಾಯ ಅನ್ನೋದು ಹೆಸರು, ಇನ್ನೊಬ್ರು ವಿಜಯ ಅಂತ ಅವರ ಹೆಸರು, ಇನ್ನೊಂದು ಹೆಸರು. ಅವರು ವಿಜಯನಗರ ಸಾಮ್ರಾಜ್ಯ ಅವನತಿ ನಂತರ ಒಬ್ಬ ಪಾಳೆಗಾರರು ಇಲ್ಲಿ ಈ ಭಾಗಕ್ಕೆ ಬರ್ತಾರೆ, ಮೈಸೂರು ಭಾಗಕ್ಕೆ. ಆವಾಗ ಒಂದು ಪಾಳೆಗಾರಿಕೆಯನ್ನ ಸ್ಥಾಪನೆ ಮಾಡ್ತಾರೆ. ಅದು ಅಂತ ನಂತರ ನಂತರದಲ್ಲಿ ಏನಾಗ್ತದೆ, ಅದು ಮೈಸೂರು ಸಂಸ್ಥಾನ ಅಂತೇಳಿ ಬದಲಾವಣೆ ಆಗ್ತದೆ. ಮೊದಲು ಮೈಸೂರು ಸಂಸ್ಥಾನ ಸ್ಥಾಪನೆ ಆಗಿದ್ದು ಬರೀ ಹದಿನಾರು ಹಳ್ಳಿಗಳಿಗೆ ಸೀಮಿತವಾಗಿತ್ತು ಅವರ ರಾಜ್ಯಭಾರದ ಆಡಳಿತ ವ್ಯವಸ್ಥೆ, ಹದಿನಾರು ಹಳ್ಳಿಗೆ. ಇವತ್ತು ಮೈಸೂರು ಸಂಸ್ಥಾನ ಸಾವಿರದ ಮುನ್ನೂರ ತೊಂಬತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ಐವತ್ತರವರೆಗೆ ಸುಮಾರು ಇಪ್ಪತ್ತೈದು ಮಹಾರಾಜರು ಆಳ್ವಿಕೆಯನ್ನು ನಡೆಸಿದ್ದಾರೆ. ಯದುರಾಯರಿಂದ ಜಯಚಾಮರಾಜ ಒಡೆಯರವರೆಗೂ ಇಪ್ಪತ್ತೈದು ಮಹಾರಾಜರು ಆಳ್ವಿಕೆಯನ್ನು ನಡೆಸಿದ್ದಾರೆ. ಅವರ ಎಲ್ಲ ಚರಿತ್ರೆಗಳು ಮತ್ತೆ ಅವರ ಎಲ್ಲ ಇತಿಹಾಸಗಳು, ಅವರ ಎಲ್ಲ ಮೈಸೂರು ಮಹಾರಾಜರ ಸಾಮಾಜಿಕ ಕೊಡುಗೆಗಳನ್ನ ಇವತ್ತಿಗೂ ಕೂಡ ನಾವು ಸ್ಮರಿಸ್ತೇವೆ. ಪುಸ್ತಕ ರೂಪದಲ್ಲಿ ನಿಮ್ಮ ಪಠ್ಯಪುಸ್ತಕದಲ್ಲಿ ಸರ್ಕಾರ ಅಳವಡಿಸಿದೆ, ಅದನ್ನೆಲ್ಲ ಓದ್ತಾ ಇದ್ದಾರೆ. ಅದರ ಜೊತೆಗೆ ಸರ್ಕಾರ ಪಠ್ಯಪುಸ್ತಕದಲ್ಲಿ ಅಳವಡಿಸೋದ್ರ ಜೊತೆಗೆ ಸಾಕಷ್ಟು ವಿದ್ವಾಂಸರು ಪಿ ಎಚ್ ಡಿ ಸಂಶೋಧನಾ ಲೇಖನಗಳಲ್ಲಿ ಮೈಸೂರು ಸಂಸ್ಥಾನದ ಇತಿಹಾಸವನ್ನು ಕುರಿತಂತೆ ತಮ್ಮ ಲೇಖನಗಳನ್ನ ಬರೆದಿರ್ತಾರೆ. ಅದರ ಜೊತೆಗೆ ಇನ್ನು ಆರ್ಟಿಕಲ್ ಅಂತ ಏನ್ ಕರಿತೀವಿ, ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡ್ತಕ್ಕಂತಹ ಪತ್ರಿಕಾ ಮಿತ್ರರು ಕೂಡ ಮೈಸೂರು ಸಂಸ್ಥಾನದ ಮೇಲೆ ಲೇಖನಗಳನ್ನ ಬರೆದಿರ್ತಕ್ಕಂತಹ ಉದಾಹರಣೆಗಳು ಸಾಕಷ್ಟಿದೆ. ಅದೇ ರೀತಿ ಕೆಲವು ಸಂಶೋಧಕರು ಮೈಸೂರು ಸಂಸ್ಥಾನದ ಚರಿತ್ರೆಯನ್ನು ಕುರಿತಂತೆ ಸಂಶೋಧನಾತ್ಮಕ ಲೇಖನಗಳನ್ನ, ಸಂಶೋಧನಾತ್ಮಕ ಪುಸ್ತಕಗಳನ್ನು ಕೂಡ ಹೊರಗೆ ತಂದಿದ್ದಾರೆ. ನೋಡಿ, ಅಲ್ಲಿ ಮಾತಾಡ್ಬೇಡಪ್ಪ ನೀನು ಆ ಕಡೆ.
ಮೈಸೂರು ಸಂಸ್ಥಾನದ ಇತಿಹಾಸದ ಮೇಲೆ ಬೆಳಕನ್ನ ಚೆಲ್ತಕ್ಕಂಥದ್ದು, ಮೈಸೂರು ಮಹಾರಾಜರು ಮಾಡಿರ್ತಕ್ಕಂಥ ಸಾಧನೆಗಳನ್ನ ವಿಸ್ತಾರವಾಗಿ ಇವತ್ತಿಗೂ ಕೂಡ ನಾವು ಓದ್ತಾ ಇದ್ದೀವಿ, ಕೇಳ್ತಾ ಇದ್ದೀವಿ ಅಂತ ಆಧಾರ ಸಹಿತವಾಗಿ ನಾವು ನೋಡ್ತಾ ಇದ್ದೀವಿ ಅಂದ್ರೆ ಕಾರಣ ಏನಕ್ಕೆ? ದಾಖಲೆಗಳು. ಸೊ ದಾಖಲೆಗಳಿಲ್ಲ ಅಂದ್ರೆ ನಮಗೆ ಸಾಕಷ್ಟು ಮಾಹಿತಿ ಸಿಗೋದಿಲ್ಲ. ಈಗ ಅವತ್ತು ಕನಕದಾಸರು ಹದಿನೈದನೇ ಶತಮಾನದಲ್ಲಿ ನಲವತ್ತೆಂಟು ಹಳ್ಳಿಗಳಿಗೆ ಒಡೆಯರಾಗಿದ್ರಂತೆ.
ಈಗ ನೇಮಕ ಮಾಡ್ಕೋತಾನೆ ಇಲ್ಲ. ಅದರಲ್ಲೂ ಸಹ ಶಿಕ್ಷಣ ಇಲಾಖೆ ಅಂತ ಹೇಳಿದ್ರೆ ಸರ್ಕಾರಕ್ಕೆ ಒಂಥರ ಏನೋ ತಾಸ್ತಾರ ಮನೋಭಾವನೆ. ಯಾಕೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಸರ್ಕಾರ ಎಲ್ಲವನ್ನೂ ಕೊಡುತ್ತೆ, ಎಲ್ಲವನ್ನೂ ಕೊಡ್ತದೆ, ಕೊಡಬೇಕಾದನ್ನೇ ಕೊಡ್ತಾ ಇಲ್ಲ. ಈಗ ನಮ್ಗೆ ಏನ್ ಬೇಕಾಗಿದೆ? ಒಂದು ಒಳ್ಳೆ ಎಜುಕೇಶನ್ ಮತ್ತು ಒಳ್ಳೆ ಹೆಲ್ತ್ ಎರಡು ಬೇಕು. ನಮ್ಮಲ್ಲಿ ಇನ್ನೆಲ್ಲವೂ ಫ್ರೀ, ಆದರೆ ಹೆಲ್ತ್ ಅಂಡ್ ಎಜುಕೇಶನ್ ಮಾತ್ರ ಕಾಸ್ಟ್ಲಿ ಆಗ್ತಾ ಇದೆ. ಬಡವ ಸರಿಯಾದ, ಯಾಕೆಂತ ಹೇಳಿದ್ರೆ ನಾವು ಎಲ್ಲ ಗೌರ್ಮೆಂಟ್ ಶಾಲೆ ಓದಿದ್ದು, ನಾವೆಲ್ಲರೂ ಸಹ ರೈತರ ಮಕ್ಕಳೇ, ಎಲ್ಲರೂ ಸಹ ಬಡವ್ರ ಮಕ್ಕಳೇ, ನೀವೆಲ್ಲರೂ ಸಹ ರೈತರ ಮಕ್ಕಳೇ. ಮ್ಯಾಕ್ಸಿಮಮ್ ಒಬ್ಬರೋ ಇಬ್ಬರೋ ಬಿಟ್ರೆ ಈ ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ರೈತರ ಮಕ್ಕಳೇ ಜಾಸ್ತಿ. ನಿಮ್ಗೆಲ್ಲ ಅನುಭವ ಆಗಿದೆ. ಹಾಗಂತ ಹೇಳಿ ಎದೆಗುಂದಬೇಕಾದ ಪರಿಸ್ಥಿತಿ ನಿರ್ಮಾಣ ಏನಾಗಿಲ್ಲ. ಈಗ ನೆನ್ನೆ ಮೊನ್ನೆ ಪೇಪರ್ ಓದಿದ್ರಿ ಅಲ್ವಾ, ಕೆ ಆರ್ ಪೇ ನಮ್ಮ ಕೆ ಆರ್ ನಗರದ ಪ್ರೀತಿ ಅನ್ನೋ ಒಂದು ವಿದ್ಯಾರ್ಥಿನಿ I A S ಅನ್ನ ಪಾಸ್ ಮಾಡಿದ್ಲು ಅಂತ. ಇನ್ನೂರ ಐವತ್ಮೂರನೇ ರ್ಯಾಂಕ್ ಏನೋ ತೆಗೆದು ಪಾಸ್ ಆಗವಳೆ ಅಂತ. ಹೆಣ್ಮಗು ಎಲ್ಲ ಸಾಧನೆ ಮಾಡಿದೆಯಲ್ಲ, ನೀವು ಮಾಡ್ಬೋದಲ್ಲ, ಮಾಡ್ತೀರಾ? ಇಲ್ಲ ಬೇಡ ಬಿಡಿ ಸರ್, ಅದ್ಯಾಕೆ ಕಷ್ಟಪಡ್ಬೇಕು, ಡಿಗ್ರಿ ಆದ ತಕ್ಷಣ ಮದುವೆ ಮಾಡ್ಕೊಂಡು ಮಕ್ಳು ಮಾಡ್ಕೊಂಡ್ರೆ ನಮ್ಮ ಜೀವನ ಮುಗೀತು ಅಂತ ಯೋಚನೆ ಮಾಡ್ತೀರಾ? ಹಂಗೆಲ್ಲ ಯೋಚನೆ ಮಾಡೋ ಕಾಲ ಹೋಯ್ತು. ಹಂಗೆಲ್ಲ ಮಾಡಿದಾಗಿದೆ ಪ್ರತಿಮಾ ಮೇಡಮ್ ಬಂದು ಇಲ್ಲಿ ಕುತ್ಕೊಳಕ್ ಆಯ್ತಿತ್ತಾ? ಆಯ್ತಿತ್ತಪ್ಪ? ಸಾಧ್ಯನೇ ಇಲ್ಲ. ಅವರು ಸಹ ಓದಿದ್ದಾರೆ. ನಾನು ಹೇಳ್ತೀನಲ್ಲ, ಮದುವೆ ಮಕ್ಕಳು ಎಲ್ಲ ಸಂಸಾರ ಇದ್ದಿದ್ದೇ. ಆದರೆ ಎಲ್ಲವನ್ನ ಮೀರಿ ನೀವು ಜೀವನದಲ್ಲಿ ಸಕ್ಸಸ್ ಅಂತ ಏನಾರು ಆಗ್ಬೇಕಾದ್ರೆ ಚೆನ್ನಾಗಿ ಓದಬೇಕು. ಓದಿ, ಮೊಬೈಲನ್ನು ದೂರ ಇಡಿ, ಟಿ ವಿಯನ್ನು ಸ್ವಲ್ಪ. ಯಾಕೆಂದರೆ ಫೈನಲ್ ಇಯರ್ ಸ್ಟೂಡೆಂಟ್ಸ್ ನೀವೆಲ್ಲ ಅಲ್ಲ, ಎಲ್ಲ final year, first year first year second year ಇಬ್ಬರು ಇದ್ದೀರಾ.
ಅಣೆಕಟ್ಟನ್ನ ಕಟ್ಟಿಸಿದ್ರು. ಅದಕ್ಕೂ ಮುಂಚೆ ಒಂದು ಕಟ್ಟೆ ಇತ್ತು. ಕೆ ಆರ್ ಎಸ್ ನಾಲ್ವಡಿ ಕೃಷ್ಣರಾಜ ಒಡೆಯರ್ಗಿಂತ ಬರೋದಕ್ಕೆ ಮುಂಚೆ ಒಂದು ಅಣೆಕಟ್ಟೆ, ಒಂದು ಕಟ್ಟೆ ಇತ್ತು. ಆ ಕಟ್ಟೆನ ಟಿಪ್ಪು ಆ ಕಟ್ಟೆಯನ್ನ ಕಟ್ಟಿಸಿದ್ರು ಅಂತ ಉಲ್ಲೇಖಗಳಿವೆ, ದಾಖಲೆಗಳು. ಆ ನಂತರ ಆ ಕಟ್ಟೆಯನ್ನ ವಿಸ್ತರಣೆ ಮಾಡ್ಕೊಂಡು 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 ಅದನ್ನ ಕೆ ಆರ್ ಎಸ್ ಅಣೆಕಟ್ಟನ್ನ ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಕೆ ಆರ್ ಎಸ್ ಅಣೆಕಟ್ಟನ್ನ ಕಟ್ಟಬೇಕಾದ್ರೆ ವಿಶ್ವೇಶ್ವರಯ್ಯನವರು ಬಾಂಬೆನಲ್ಲಿ ಇರ್ತಾರೆ ಸಾವಿರದ ಒಂಬೈನೂರ ಐದು ಆರಲ್ಲಿ. ಅಲ್ಲಿಂದ ಅವರನ್ನ ಕರೆಸ್ತಾರೆ ದಿವಾನರಾಗಿ. ಆ ಕರೆಸೋದಕ್ಕೆ ಮುಂಚೆ ಒಂದು ಘಟನೆ ನಡೀತದೆ.
ನಿಮ್ಮ ಪಠ್ಯ ಪುಸ್ತಕದಲ್ಲಿ ಇದು ಸೇರ್ಪಡೆ ಆಗಿಲ್ಲ ಘಟನೆ. ಒಂದು ಘಟನೆಯನ್ನು ನಾನು ಹೇಳ್ತೀನಿ. ಏನಂದ್ರೆ, ನಮಗೆಲ್ಲ ಕೆ ಆರ್ ಎಸ್ ಅಣೆಕಟ್ಟನ್ನು ಕಟ್ಟಿಸಿದವರು ಯಾರು ಅಂದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹೆಸರು ಹೇಳ್ತೀವಿ. ಅದು ಮುಖ್ಯ ಪಾತ್ರವನ್ನು ವಹಿಸಿದವರು ವಿಶ್ವೇಶ್ವರಯ್ಯ ಅಂತ ಹೇಳ್ತೀವಿ. ವಿಶ್ವೇಶ್ವರಯ್ಯನವರು ದಿವಾನರಾಗಿ ಬರೋದಕ್ಕಿಂತ ಮುಂಚೆ, chief engineer sorry chief engineer ಆಗಿ ಬರೋದಕ್ಕಿಂತ ಮುಂಚೆ ಅಲ್ಲಿ ಒಬ್ಬ ಇಂಗ್ಲಿಷ್ ಅಧಿಕಾರಿ ಇರ್ತಾರೆ. ಅವ್ರ ಹೆಸರು ಜನರಲ್ ಕ್ಯಾಪ್ಟನ್ ಡಾವೇಸ್ ಅಂತ. ಕೇಳಿದ್ರೆ ಹೆಸರನ್ನ ಜನರಲ್ ಕ್ಯಾಪ್ಟನ್ ಡಾವೇಸ್ ಅಂತ. ಆ ಡಾವೇಸ್ ಅವರು ಮುಖ್ಯ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾರೆ ವಿಶ್ವೇಶ್ವರಯ್ಯನವರು ಬರೋದಕ್ಕಿಂತ ಮುಂಚೆ. ಆ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಆರರಲ್ಲಿ ಒಂದು ದೊಡ್ಡ ಪ್ರವಾಹ ಆಗುತ್ತೆ. ಕೆ ಆರ್ ಎಸ್ ಅಣೆಕಟ್ಟು ಇನ್ನೂ ಸಂಪೂರ್ಣ ಮುಗ್ದಿರೋದಿಲ್ಲ, ಇನ್ನು ನಿರ್ಮಾಣ ಹಂತದಲ್ಲಿರುತ್ತೆ ನೈನ್ಟೀನ್ not six ಅಲ್ಲಿ. ಆ ಸಂದರ್ಭದಲ್ಲಿ ದೊಡ್ಡ ಪ್ರವಾಹ ಬಂದಂತ ಸಂದರ್ಭದಲ್ಲಿ ಆ ಕಾರ್ಮಿಕರು ಕೆಲಸ ಮಾಡ್ತಿದ್ದವರು ಒಂದು ಐದಾರು ಜನ ಕೊಚ್ಕೊಂಡು ಹೋಗ್ಬಿಡ್ತಾರೆ ಆ ಪ್ರವಾಹಕ್ಕೆ. ಆ ಸಂದರ್ಭದಲ್ಲಿ ಒಬ್ಬ ಇಂಜಿನಿಯರ್, ಮುಖ್ಯ ಇಂಜಿನಿಯರ್ ಇದ್ದವನು ಏನ್ ಮಾಡ್ತಾನೆ, ಅವನು ಇನ್ನೊಂದು ದೋಣಿಯನ್ನು ತಗೊಂಡು ಹೋಗಿ ಅವನೇ ದೋಣಿಯನ್ನ ಚಾಲಿಸ್ಕೊಂಡು ಹೋಗಿ ಆ ಐದು ಜನನ್ನು ಕೂಡ ಸೇಫ್ ಮಾಡ್ತಾರೆ, ರಕ್ಷಣೆ ಮಾಡ್ತಾರೆ. ಕೊನೆಗೆ ಅವನು ಇನ್ನೇನು ಪ್ರವಾಹಕ್ಕೆ ಸಿಕ್ಬಿಟ್ಟು ಏನ್ ಮಾಡ್ತಾನೆ, ಆ ಐದು ಜನನ ಸೇಫ್ ಮಾಡ್ತಾನೆ ಕಾರ್ಮಿಕರನ್ನ. ಲಾಸ್ಟ್ ಫೈನಲ್ಗೆ ಅವನು ಅವನ ತಲೆ ಬಂಡೆಗೇನೋ ಹೊಡೆದ್ಬಿಟ್ಟು ಅವನು ಸತ್ತೋಗ್ತಾನೆ. ನೋಡಿ, ಅವನು ಕರ್ನಾಟಕದವನಲ್ಲ, ಈ ದೇಶದವನಲ್ಲ. ಬ್ರಿಟಿಷ್ ಅಧಿಕಾರಿ ಒಬ್ಬ ನಮ್ಮ ಕರ್ನಾಟಕದ ಎಲ್ಲ ಕಾರ್ಮಿಕರನ್ನ, ಆ ಪ್ರವಾಹದಲ್ಲಿದ್ದಂತಹ ಎಲ್ಲ ಕಾರ್ಮಿಕರನ್ನು ರಕ್ಷಣೆ ಮಾಡಿ ಅವನು ಪ್ರಾಣವನ್ನು ತೆತ್ತಾರೆ. ನಾಲ್ವಡಿ ಕೃಷ್ಣರಾಜ ಒಡೆಯವರು ನೈನ್ಟೀನ್ not seven August ಅಲ್ಲಿ ಇದೊಂದು ವೀರಮರಣ. ಇದು ಇಂಥ ಘಟನೆ ಇದು ಇಡೀ ಇನ್ನು ಎಷ್ಟು ಸಾವಿರಾರು ವರ್ಷ ಹೋದ್ರೂ ಕೂಡ ಈ ತರ ಘಟನೆಗಳು ಗೊತ್ತಾಗ್ಬೇಕು. ಅವನ ಸೇವೆ ಈ ಕರ್ನಾಟಕಕ್ಕೆ, ಕೆ ಆರ್ ಎಸ್ ಅಣೆಕಟ್ಟಿಗೆ ಎಷ್ಟು ಸೇವೆ, ಅವನ ಸೇವೆ ಇದೆ. ಅವನ ಪ್ರಾಣವನ್ನೇ ಕೊಟ್ಟ ಬೇರೆ ದೇಶದವನು, ಅವರ ಸೇವೆ ನಮ್ಮ ಮುಂದೆ. ವಿಭಾಗೀಯ ಪತ್ರಕಾರ ಕಚೇರಿ ಮೈಸೂರು. ಒಂದು ಅರ್ಧ ಗಂಟೆ ಮಾತಾಡ್ತೀನಿ, ನೀವು ಮಾತಾಡ್ಲಿಲ್ಲ ಅಂದ್ರೆ, ನೀವು ಗಲಾಟೆ ಮಾಡಲಿಲ್ಲ ಅಂದ್ರೆ ಅರ್ಧ ಗಂಟೆ ಮಾತಾಡ್ತೀನಿ. ಹಾ, ನಾನು ಏನು ಹೇಳ್ತೀನಿ ಅನ್ನೋದು ಪಠ್ಯ ಪುಸ್ತಕದಲ್ಲಿ ಇಲ್ಲದೆ ಇರತಕ್ಕಂಥ ವಿಚಾರಗಳನ್ನ ಇವತ್ತು ನಿಮ್ಮ ಮುಂದೆ ನಾನು ಮಾತಾಡ್ತೀನಿ. ಹಾ, ಇದ್ರ ಉಪಯೋಗ ನಿಮಗೆ ತುಂಬ ಅವಶ್ಯಕತೆ ಇದೆ, ದಯವಿಟ್ಟು ಕೇಳಿಸ್ಕೊಳ್ಳಿ. ರಾಜ್ಯ ಪತ್ರಗಾರ ಇಲಾಖೆ, ವಿಭಾಗೀಯ ಪತ್ರಗಾರ ಕಚೇರಿ ಮೈಸೂರು ಹಾಗೂ ಮಹಿಳಾ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು I Q S C ಮತ್ತು ಇತಿಹಾಸ ವಿಭಾಗದ ವತಿಯಿಂದ ಇವತ್ತು ಚಾರಿತ್ರಿಕ ದಾಖಲೆಗಳ ಮಹತ್ವ ಮತ್ತು ಉಪಯೋಗವನ್ನು ಕುರಿತಂತೆ ಒಂದು ದಿನದ ಮಟ್ಟಿಗೆ ಒಂದು ಉಪನ್ಯಾಸ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತಹ ಪ್ರಾಂಶುಪಾಲರು ಪ್ರತಿಮಾ ಮೇಡಮ್ ಅವರೇ ಹಾಗೂ ಚೂಡಲಿಂಗಯ್ಯ ಸರ್ ಆಗಿರ್ತಕ್ಕಂತಹ ಇತಿಹಾಸದ ಮುಖ್ಯಸ್ಥರವರೇ ಮತ್ತು ಕಿರಣ್ ಕುಮಾರ್ ಸರ್ ಅವರು ನೆಕ್ಸ್ಟ್ ಇನ್ನೊಂದು ಗೋಷ್ಠಿಯಲ್ಲಿ ಉಪನ್ಯಾಸವನ್ನು ನೀಡುತ್ತಾರೆ ಹಾಗೂ ಮಾಧ್ಯಮ ಮಿತ್ರರೇ ಮತ್ತು ವಿದ್ಯಾರ್ಥಿ ಮಿತ್ರರೇ.
ಮಾತಾಡಬಾರ್ದು. ಈಗ ನಿಮಗೆ ಡಾಕ್ಯುಮೆಂಟ್ಸ್, ದಾಖಲೆಗಳು ಎಷ್ಟು ಮಹತ್ವ ಇದೆ ಮತ್ತು ಆ ದಾಖಲೆಗಳ ಉಪಯೋಗ ಎಷ್ಟರ ಮಟ್ಟಿಗಿದೆ ಅನ್ನೋದನ್ನು ನಾವು ತಿಳ್ಕೊಳ್ತೀವಿ ಇವತ್ತು. ನೀವು ಹುಟ್ಟಿದಾಗಲೇ ಒಂದು ದಾಖಲೆಗಳನ್ನು ಸ್ಟಾರ್ಟ್ ಆಗ್ತದೆ. ಯಾವುದಂದ್ರೆ ಅದು ಬರ್ತ್ ಸರ್ಟಿಫಿಕೇಟ್.
ಚಾರಿತ್ರಿಕ ದಾಖಲೆಗಳ ಮಹತ್ವ ಮತ್ತು ಉಪಯೋಗ ಈ ವಿಷಯವನ್ನು ಕುರಿತು ಶ್ರೀ ಮಂಜುನಾಥ್ ಎಚ್ ಎಲ್ ರವರು ಮಂಡಿಸುತ್ತಿದ್ದಾರೆ. ಮಂ Shri Manjunath H L H L ರವರು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಚನ್ನರಾಯಪಟ್ಟಣ ತಾಲೂಕಿನ ಹುಲೇನಹಳ್ಳಿ ಎಂಬ ಗ್ರಾಮದಲ್ಲಿ ಜನಿಸಿದರು. ಎರಡು ಸಾವಿರದ ಏಳರಲ್ಲಿ ಪದವಿ, ಎರಡು ಸಾವಿರದ ಎಂಟರಲ್ಲಿ ಬಿ ಎಡ್ ಪದವಿ, ಎರಡು ಸಾವಿರದ ಹನ್ನೊಂದರಲ್ಲಿ ಎಂ ಎ ಇತಿಹಾಸದಲ್ಲಿ ಸ್ನಾತಕೋತ್ತರ ಪದವಿ ಪಡೆದರು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೆ ಪಿ ಎಸ್ ಸಿ ಬ್ಯಾಚ್ನಲ್ಲಿ ಸಹಾಯಕ ನಿರ್ದೇಶಕರಾಗಿ ಸರ್ಕಾರಿ ಸೇವೆ ಸರ್ಕಾರಿ ಸೇವೆಗೆ ಆಯ್ಕೆಯಾದರು. ವಿಧಾನಸೌಧ, ಬೆಂಗಳೂರು ಮತ್ತು ಮೈಸೂರಿನ ಮೈಸೂರಿನಲ್ಲಿ ಸಹಾಯಕ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಎರಡು ಸಾವಿರದ ಹದಿನೆಂಟರಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ ಸಹಾಯಕ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದ್ದಾರೆ ಹಾಗೂ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರ ಮೈಸೂರು ಜಿಲ್ಲೆ ಕೋವಿಡ್ ಮೇಲ್ವಿಚಾರಣೆ ಅಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಸದರಿಯವರು ಅನನ್ಯ ಸರ್ಕಾರಿ ಸೇವೆಯನ್ನು ಗುರುತಿಸಿ ಸರ್ಕಾರವು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸರ್ವೋತ್ತಮ ಸೇವೆ ಪ್ರಶಸ್ತಿ ನೀಡಿ ಗೌರವಿಸಿದೆ. ಸದರಿಯವರು ಎರಡು ಸಾವಿರದ ಇಪ್ಪತ್ತೈದಕ್ಕೂ ಹೆಚ್ಚು ವಿಚಾರ ಸಂಕಿರಣ ಕಾರ್ಯಕ್ರಮದಲ್ಲಿ ದಾಖಲೆಗಳ ಮಹತ್ವ ಕುರಿತು ವಿಷಯವನ್ನು ಮಂಡಿಸುತ್ತಾರೆ. ಕರ್ನಾಟಕದಲ್ಲಿ ಇಲಾಖೆಯ ಅಧಿಕಾರಿಗಳಿಗೆ ಸಾರ್ವಜನಿಕ ದಾಖಲೆಗಳ ಅಧಿನಿಯಮ ಕುರಿತು ಕಾರ್ಯಾಗಾರ ಆಯೋಜನೆ ಹಾಗೂ ತರಬೇತಿ ನೀಡುತ್ತಿರುತ್ತಾರೆ. ಶ್ರೀಯುತರು ಕರ್ನಾಟಕದ ಸ್ವಾತಂತ್ರ್ಯ ಹೋರಾಟದಲ್ಲಿ ರಾಮಸ್ವಾಮಿ ವೃತ್ತ ಎಂಬ ಐತಿಹಾಸಿಕ ಕೃತಿಯನ್ನು ರಚಿಸುತ್ತಾರೆ. ಪ್ರಸ್ತುತ ಮೈಸೂರಿನಲ್ಲಿ ಹಿರಿಯ ಸಹಾಯಕ ನಿರ್ದೇಶಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಸರ್, ಈ ವೇದಿಕೆಗೆ ನಿಮ್ಮನ್ನು ಹೃದಯಪೂರ್ವಕವಾಗಿ ಸ್ವಾಗತಿಸುತ್ತೇವೆ. ಧನ್ಯವಾದಗಳು.
ಮತ್ತೊಂದು ಮತ್ತೊಂದನ್ನು ನಿಮ್ಮ ಮಕ್ಕಳಿಗೆ, ಇನ್ನೊಂದು ನಿಮ್ಮ ಪೀಳಿಗೆಗೆ ಟ್ರಾನ್ಸ್ಫರ್ ಮಾಡಬೇಕಂದ್ರೆ, ಖಾತೆ ಮಾಡಬೇಕಂದ್ರೆ, ಮತ್ತು ನಿಮ್ಮ ಪೂರ್ವಜರ ಅಂದರೆ ನಿಮ್ಮ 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 ಮಕ್ಕಳು ಮೊಮ್ಮಕ್ಕಳು ನಿಮ್ಮ ಹೆಸರುಗಳನ್ನು ಸರ್ಕಾರಿ ದಾಖಲೆಗಳಾಗಿರ್ಬೋದು ಅಥವಾ ಐತಿಹಾಸಿಕ ದಾಖಲೆಗಳಾಗಿ ಬರವಣಿಗೆಗೆ ಬಳಸ್ಕೊಳ್ತಕ್ಕಂಥದ್ದಾಗಿರ್ಬೋದು, ಯಾವುದಕ್ಕಾದ್ರೂ ಕೂಡ ಆ ದಾಖಲೆಗಳು ಬೇಕಾಗಿರ್ತವೆ. ನೋಡಿ, ನಿಮ್ಮ ವೈಯಕ್ತಿಕ ಒಂದು ಬರ್ತ್ ಸರ್ಟಿಫಿಕೇಟು ಸುಮಾರು ನೂರು ನೂರೈವತ್ತು ವರ್ಷ ಇನ್ನೂರು ವರ್ಷದ ತನಕ ಬೇಕಾಗುತ್ತೆ ಅಂತ ಅಂದಮೇಲೆ, ಇನ್ನು ಈ ಸಾರ್ವಜನಿಕ ಉಪಯೋಗಕ್ಕೆ ಇರ್ತಕ್ಕಂಥದ್ದು, ಸಾರ್ವಜನಿಕ ಹಿತದೃಷ್ಟಿಯಿಂದ ಇಡೀ ದೇಶಕ್ಕೆ ಬೇಕಾಗಿರ್ತಕ್ಕಂತಹ ಆಸ್ತಿ ಪಾಸ್ತಿಗಳನ್ನು ಸಂರಕ್ಷಣೆ ಮಾಡ್ತಕ್ಕಂತಹ ದಾಖಲೆಗಳು ಎಷ್ಟು ವರ್ಷ ಇರಬೇಕು ಅಲ್ವಾ? ಎಷ್ಟು ಇಂಪಾರ್ಟೆಂಟ್ ಅಲ್ವಾ? ನಿಮ್ಮ ವೈಯಕ್ತಿಕ ದಾಖಲೆನೇ ನೂರೈವತ್ತು ವರ್ಷ ಇರಬೇಕು ಅಂದ್ರೆ, ಪ್ರಿಸರ್ವ್ ಮಾಡ್ಬೇಕಂದ್ರೆ, ಇನ್ನು ಸಾರ್ವಜನಿಕ ಹಿತಾಸಕ್ತಿಗಳಿಗೆ ಸಂಬಂಧಪಟ್ಟಂತೆ ಸಾರ್ವಜನಿಕ ಆಸ್ತಿ ಪಾಸ್ತಿ ಸಂರಕ್ಷಣೆ ಮಾಡ್ತಕ್ಕಂತಹ ದೇಶಕ್ಕೆ ಬೇಕಾಗಿರ್ತಕ್ಕಂತಹ ದಾಖಲೆಗಳನ್ನ ನಾವು ಸಾವಿರಾರು ವರ್ಷ ಆದರೂ ಕೂಡ ಆ ದಾಖಲೆಗಳನ್ನ ಸಂರಕ್ಷಣೆಯನ್ನ ಮಾಡಲೇಬೇಕಾಗ್ತದೆ. ವಿದ್ಯಾರ್ಥಿ ಮಿತ್ರರೇ, ಈಗ ನಾನು ಒಂದು ಎರಡು ಉದಾಹರಣೆಗಳನ್ನ ಫಸ್ಟ್ ಕೊಡ್ತೀನಿ ನಿಮಗೆ. ಮೈಸೂರು ಸಂಸ್ಥಾನ ಯಾವಾಗ ಸ್ಟಾರ್ಟ್ ಆಯಿತು?
ಹಾ, ಮೈಸೂರು ಸಂಸ್ಥಾನ ಯಾವಾಗ ಸ್ಟಾರ್ಟ್ ಆಯ್ತು? ಸಾವಿರದ ಮುನ್ನೂರ ಪ್ಯಾಲೇಸ್ ನೋಡಿದಿರಾ? ಎಷ್ಟು ಜನ ನೋಡಿದಿರಾ ಪ್ಯಾಲೇಸ್, ಮೈಸೂರು ಪ್ಯಾಲೇಸ್ನ? ತುಂಬಾ ಜನ ನೋಡಿದಿರಲ್ವಾ? ಅಲ್ಲಿ ನಿಮಗೆಲ್ಲ ಮಹಾರಾಜರ ಚಿತ್ರಗಳು, ಅವರು ಯಾವ ವರ್ಷ ಆಳ್ವಿಕೆಯನ್ನು ನಡೆಸಿದ್ರು ಅನ್ನೋದು ಚಿತ್ರ ಇದೆ. ಅಬ್ಸರ್ವ್ ಮಾಡಿದಿರಾ? ಮತ್ತೆ ನೀವು ಅಬ್ಸರ್ವ್ ಮಾಡಿದ್ರೆ ಹೇಳ್ಬೇಕಲ್ವಾ? ಅದಲ್ಲದೆ ನೀವು ಪಿ ಯು ಸಿನಲ್ಲೂ ಕೂಡ ಪಠ ಪಠ್ಯಪುಸ್ತಕ ಇದೆ. ಕರ್ನಾಟಕದ ಇತಿಹಾಸದಲ್ಲಿ ಮೈಸೂರು ಸಂಸ್ಥಾನದ ಬಗ್ಗೆ ಸಾಕಷ್ಟು ವಿವರ ನೀಡಿದೆ. ಸಾವಿರದ ಮುನ್ನೂರ ತೊಂಬತ್ತೊಂಬತ್ತರಲ್ಲಿ ಮೈಸೂರು ಸಂಸ್ಥಾನ ಸ್ಟಾರ್ಟ್ ಆಯಿತು. ಮೊದಲ ಸಂಸ್ಥಾಪಕರು ಯಾರು? ಯದುರಾಯರು. ಯದುರಾಯರು ಅವರ ಇನ್ನೊಂದು ಹೆಸರು ವಿಜಯ ಅಂತ. ಅವರು ವಿಜಯನಗರ ಸಾಮ್ರಾಜ್ಯ ಅವನತಿಯ ನಂತರ ಒಂದು ಪಾಳೆಗಾರರು ಅವರು. ಅವರನ್ನು ರಾಜರಂತ ಕರೀತಿರ್ಲಿಲ್ಲ.
ಮಹತ್ವವನ್ನು ಕುರಿತು ಈ ದಿನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅದರ ಕಾರ್ಯಕ್ರಮದ ಅಂಗವಾಗಿ ಅಂಗವಾಗಿ ವೇದಿಕೆ ಮೇಲಿರ್ತಕ್ಕಂಥ ಪ್ರಾಂಶುಪಾಲರಿಗೂ ಹಾಗೂ ಪತ್ರಗಾರ ಹಿರಿಯ ಪತ್ರಗಾರ ಇಲಾಖೆಯ ಮಂಜುನಾಥ್ ಸರ್ಗೂ ಹಾಗೂ ಎಲ್ಲ ನನ್ನ ಸಹೋದ್ಯೋಗಿ ಮಿತ್ರರಿಗೂ ಪತ್ರಕರ್ತರಿಗೂ ಎಲ್ಲರಿಗೂ ಸಹ ಸ್ವಾಗತವನ್ನು ಕೋರುತ್ತಿದ್ದೇನೆ. ಸೊ ಚಾರಿತ್ರಿಕ ದಾಖಲೆಗಳು ದಾಖಲೆಗಳಂದ್ರೆ ಮನುಷ್ಯ ಹುಟ್ಟಿನಿಂದ ಆರಂಭವಾಗುವುದೇ ದಾಖಲೆಗಳು. ಮನುಷ್ಯ ಯಾವ ಹುಟ್ಟನೋ ಅವಾಗೆ ದಾಖಲೆಗಳು ಆರಂಭವಾಗ್ತದೆ. ಅಂದ್ರೆ ದಾಖಲೆಗಳು ಅಂದ್ರೆ ನಮ್ಮ ಮನೆಗಳಲ್ಲೇ ಉಗಮವಾಗುವಂತ ಒಂದು ವ್ಯವಸ್ಥೆ. ಹುಟ್ಟಿದಾಗ ಯಾವ ದಿನಾಂಕ ಹುಟ್ಟುತ್ತಾನೆ, ಯಾವ ಗಳಿಗೆಯಲ್ಲಿ ಹುಟ್ಟುತ್ತಾನೆ, ಎಲ್ಲಿ ಹುಟ್ಟುತ್ತಾನೆ, ಯಾರ ಮಗ, ಮತ್ತೆ ಯಾರು ತಾಯಿ ತಂದೆ, ಇವೆಲ್ಲ ಒಂದು ಫ್ಯಾಮಿಲಿ ಇರ್ತದಲ್ಲ, ಆ ಒಂದು ಐತಿಹಾಸಿಕವಾಗಿ ಒಂದು ಮೊಟ್ಟ ಮೊದಲ ಪ್ರಾಥಮಿಕ ದಾಖಲೆಯಾಗಿರ್ತದೆ. ಸೊ ಆ ದಾಖಲೆಗಳ ಮಹತ್ವವನ್ನ ಕುರಿತು ನಮ್ಮ ಮಂಜುನಾಥ್ ಸಾರು ಸಾವಿಸ್ತರವಾಗಿ ವಿವರಿಸ್ತಾರೆ. ಈ ದಾಖಲೆಗಳು ಮನುಷ್ಯನ ಮತ್ತು ಇತಿಹಾಸನ ಸಂಬಂಧದ ಬೆಳವಣಿಗೆ ಹೇಗೆ ಅಂದ್ರೆ, ಯಾವುದೇ ಒಂದು ಕಟ್ಟಡ ಉತ್ತಮವಾಗಿರ್ಬೇಕಾದ್ರೆ ಆ ಕಟ್ಟಡ ಏನಾಗಿರ್ಬೇಕು ಹೇಳಿ? ಒಳ್ಳೆಯ ಇಟ್ಟಿಗೆ, ಒಳ್ಳೆಯ ಮರಳು, ಒಳ್ಳೆಯ ಸಿಮೆಂಟು ಹೇಗೆ ಸದೃಢವಾಗಿರ್ತದೆ ಒಂದು ಭವ್ಯ ಸೌಧ, ಅದೇ ರೀತಿಯಾಗಿ ಒಂದು ಇತಿಹಾಸದಲ್ಲಿ ದಾಖಲೆಗಳು ಅತ್ಯಂತ ಮಹತ್ವವಾಗಿರ್ತವೆ. ಸೊ ಈ ದಾಖಲೆಗಳು ಇಲ್ಲದ ದಾಖಲೆಗಳು ಇಲ್ಲದ ಇತಿಹಾಸ ಆಗಲಿ ಯಾವುದೇ ವಿಷಯವಾಗಲಿ ಸತ್ಯಕ್ಕೆ ದೂರವಾದಂತ ಮಾತು.
ಇತಿಹಾಸ ವಿಭಾಗದಿಂದ ಇವತ್ತು ನಿಮಗೆ ಒಂದು ಕಾರ್ಯಕ್ರಮ ನಡೀತಾ ಇದೆ, ಚಾರಿತ್ರಿಕ ದಾಖಲೆಗಳ ಮಹತ್ವ ಮತ್ತೆ ಉಪಯೋಗ ಅಂತ. ನಿಮ್ಗೆಲ್ಲರಿಗೂ ಇವಾಗ ಇತಿಹಾಸ ಓದ್ಬೇಕಾದ್ರೆ ಮೊದಲನೇ ಚಾಪ್ಟರ್ ನಿಮ್ಗೆ ಬಹುಶಃ ಆಧಾರಗಳು ಅಂತ ಬರುತ್ತೆ. ಆಧಾರಗಳು ಅಂದ್ರೆ ಏನು, ಇತಿಹಾಸವನ್ನ ಕಟ್ಕೊಡೋದಕ್ಕೆ ಏನೇನ್ ಆಧಾರಗಳು ಇದೆ ಅನ್ನುವಂತಹದನ್ನ ನೀವು ಓದ್ತಾ ಹೋಗ್ತೀರಾ. ಅದೇನೆ ಒಂದ್ ರೀತಿಯಲ್ಲಿ ದಾಖಲೆಗಳು. ನೀವೇನ್ ಆಧಾರಗಳು ಅಂತ ಓದ್ತೀರೋ ಅದನ್ನೇ ದಾಖಲೆಗಳು ಅಂತ ಹೇಳ್ತೀವಿ.
ಇವತ್ತು ಒಂದು ಭಾಷೆ ಹೇಗ್ ಬೆಳೀತು, ಒಂದು ಸಂಸ್ಕೃತಿ ಹೇಗ್ ಬೆಳೀತು, ಒಂದು ನಾಡನ್ನ ಹೇಗ್ ಕಟ್ಟಿದ್ರು, ಪ್ರತಿಯೊಂದು ವಿಚಾರವನ್ನು ನಾವು ತಿಳಿಬೇಕು ಅಂತ ಹೇಳಿದ್ರೆ ಎಲ್ಲದಕ್ಕೂ ದಾಖಲೆಗಳು ಬೇಕೇ ಬೇಕು. ಸೊ ಹಿಂದೆ ಸಿಕ್ಕದಂತಹ ಎಲ್ಲಾ ದಾಖಲೆಗಳನ್ನು ನಾವು ಚಾರಿತ್ರಿಕ ದಾಖಲೆಗಳು ಅಂತಾನೆ ಹೇಳ್ತೀವಿ. ನಿಮ್ಗೆ ಸಿಂಧೂ ಬಯಲಿನ ನಾಗರಿಕತೆ ಇವತ್ತು ನೀವು ಓದ್ತಾ ಇದ್ದೀರಾ ಅಂತಂದ್ರೆ ಹೇಗ್ ಕಂಡು ಹಿಡಿದ್ರು ಆ ಸಿಂಧೂ ಬಯಲಿನ ನಾಗರಿಕತೆ ಇತ್ತು, ಅಲ್ಲಿ ಇಷ್ಟೆಲ್ಲಾ ಬೆಳವಣಿಗೆಯನ್ನ ಹೊಂದಿತ್ತು ಅನ್ನುವಂತಹ ವಿಚಾರಗಳು ನಿಮ್ಗೆ ಹೇಗ್ ಗೊತ್ತಾಯ್ತು? ಮತ್ತೆ ನಾವೆಲ್ಲಿಗೆ ಹೋಗ್ತೀವಿ? ದಾಖಲೆಗಳಿಗೆ ಹೋಗ್ತೀವಿ. ಇವತ್ತು ಮಂಜುನಾಥ್ ಸರ್ ಮಾತಾಡ್ತಾ ಇದ್ರು, ನಮ್ಮ ಕನ್ನಡದ ಮೊಟ್ಟ ಮೊದಲ ಶಾಸನ ಯಾವುದು? ಇವತ್ತು ಅದು ಯಾವುದೇ ರೀತಿಯಾದಂತಹ ರಕ್ಷಣೆ ಇಲ್ಲದೆ ನಿಧಾನಕ್ಕೆ ಹೇಗೆ ದುರವಸ್ಥೆಗೆ ಹೋಗ್ತಾ ಇದೆ ಅಂತ. ಅಂದ್ರೆ ಇವೆಲ್ಲ ಏನಾಗುತ್ತೆ ಅಂದ್ರೆ ಒಂದು ಭಾಷೆಯ ಸ್ಥಿತಿಗತಿಗಳು ಕಾಲದಿಂದ ಕಾಲಕ್ಕೆ ಹೇಗೆ ಬದಲಾವಣೆಯನ್ನ ಹೊಂದುತ್ತೆ ಅನ್ನೋದನ್ನ ನಮ್ಗೆ ಹೇಳ್ತಾ ಹೋಗುತ್ತೆ. ಸೊ ಇವತ್ತು ನಾವೆಲ್ಲರೂ ಕನ್ನಡವನ್ನ ಮಾತೃಭಾಷೆಯನ್ನಾಗಿ ಮಾತಾಡ್ತಿದ್ದೀವಿ, ನಮ್ ಹೆಮ್ಮೆ ನಮ್ಮ ಕನ್ನಡ ಭಾಷೆ ಅಂತ ಹೇಳ್ತೀವಿ. ಆ ಭಾಷೆ ಎಷ್ಟೆಲ್ಲಾ ಸಂಕ್ರಮಣಗಳನ್ನ ದಾಟಿ ಇವತ್ತು ಈ ಹಂತಕ್ಕೆ ಬಂದು ನಿಂತಿದೆ ಅನ್ನುವಂತಹ ವಿಚಾರಗಳನ್ನ ತಿಳ್ಕೋಬೇಕು ಅಂತ ಹೇಳಿದ್ರೆ ಈ ಶಾಸನಗಳು ಸಹ ಚಾರಿತ್ರಿಕ ದಾಖಲೆಗಳಾಗಿ ನಮ್ಮ ಮುಂದೆ ನಿಲ್ಲುವಂತಹದ್ದನ್ನ ನಾವು ನೋಡ್ತೀವಿ. ಹಾಗಾಗಿ ಮಕ್ಕಳೇ, ನಿಮ್ಗೆ ಒಂದ್ ಮಾತಿದೆ.
ಇತ್ತು ಆ? ಶಿಕ್ಷಣ. ಯಾಕೆಂದ್ರೆ ಇಲ್ಲಿ ಕುಳಿತಿರೋರೆಲ್ಲ ಎಷ್ಟು ಓದಿದ್ದೀವಿ ಅಷ್ಟನ್ನು ಅವರೊಬ್ಬರೇ ಓದಿದ್ರು ಅನ್ಸುತ್ತೆ. ಅಂಬೇಡ್ಕರ್ ಅವರು ಅಷ್ಟು ಓದಿದ್ರು. ಅವರ ವಿದ್ವತ್ವನ್ನ, ಅವರಲ್ಲಿರುವಂಥ ವಿಷಯ ಜ್ಞಾನವನ್ನ ಅರ್ಥಂಥವರು ಆಗಿನ ಕಾಲದಲ್ಲಿ ಅವರನ್ನ ಕರಡು ಸಮಿತಿ ಅಧ್ಯಕ್ಷರನ್ನಾಗಿ ಮಾಡ್ತಾರೆ ಮತ್ತು ಒಂದು ಉತ್ತಮವಾದ ಸಂವಿಧಾನವನ್ನ ನಮ್ಮ ದೇಶಕ್ಕೆ ಕೊಡ್ತಾರೆ ಅವರು. ಅದೆಲ್ಲ ಬಂದಿದ್ದು ಕೇವಲ ಅವರ ಓದಿನಿಂದ ಮಾತ್ರ. ಇವತ್ತೆಲ್ಲ ಬಿಡಿ ಲೇಬಲ್ ಹಾಕ್ಬಿಟ್ಟು ಎಲ್ಲೆಲ್ಲೆಲ್ಲೆಲ್ಲ ತಗೊಂಡು ಬಿಟ್ಬಿಟ್ಟಿದೀವಿ ಎಲ್ಲಾರು. ಒಂದೊಂದು ಜಾತಿಗೆ ಒಬ್ಬೊಬ್ರನ್ನ ಲೇಬಲ್ ಮಾಡ್ಬಿಟ್ಟಿದೀವಲ್ವಾ. ಕೆಂಪೇಗೌಡರು ಗೌಡ್ರಿಗೆ, ಬಸವಣ್ಣ ಲಿಂಗಾಯತರಿಗೆ, ಕನಕದಾಸ ಕಾಳಿದಾಸ, ಈಗ ಹೇಳ್ತಾ ಹೋದ್ರೆ ಪ್ರತಿಯೊಬ್ಬರೂ ಸಹ ಮಹಾಮಾನವತಾವಾದಿಗಳನ್ನ, ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಅಂತ ವ್ಯಕ್ತಿಗಳನ್ನ ನಾವು ಒಂದು ಸಂಕೋಲೆಗೆ ನಾವು ಒಳಪಡಿಸ್ಬಿಟ್ಟಿದ್ದೀವಿ. ನಾವು ಅವೆಲ್ಲವನ್ನ ಮೀರಿ ಯೋಚಿಸುವಂತ ಜ್ಞಾನ ಬೇಕು ಅಂದ್ರೆ ಓದುವ ಹವ್ಯಾಸವನ್ನ ಬೆಳೆಸ್ಕೊಂಡ್ರೆ ನೀವು ಓದಲಿಕ್ಕೆ ಸಾಧ್ಯ ಆಗುತ್ತೆ ಮಕ್ಕಳು. ಚೆನ್ನಾಗಿ ಓದಿ, ಯಾಕೆಂದ್ರೆ ಓದು ಯಾವತ್ತೂ ಸಹ ಯಾರನ್ನು ಸಹ ತಲೆ ತಗ್ಸಲ್ಲ. ಓದು ಎಲ್ಲರನ್ನೂ ಉನ್ನತ ಮಟ್ಟಕ್ಕೆ ಕರ್ಕೊಂಡು ಹೋಗುತ್ತೆ. ಈ ದಿನ ಚಾರಿತ್ರಿಕ ದಾಖಲೆಗಳ ಮಹತ್ವ ಮತ್ತು ಉಪಯೋಗ ಶಿವಲಿಂಗಯ್ಯ ಸರ್ ಹೇಳಿದ್ರು. ಯಾಕೆಂದ್ರೆ ಎಲ್ಲವೂ ಸಹ ದಾಖಲೆಗಳಲ್ಲೇ ಇರೋದು. ಯಾರು ದಾಖಲೆಗಳನ್ನು ಕರೆಕ್ಟಾಗಿ ನಿರ್ವಹಣೆ ಮಾಡ್ತಾರೆ ಆಡಳಿತ ಸುಲಭವಾಗಿರುತ್ತೆ. ದಾಖಲೆಗಳು ಸರಿ ಇಲ್ಲ ಅಂತಂದ್ರೆ ಆಡಳಿತ ಮಾಡೋದು ಸಹ ಕಷ್ಟ ಅಂತ ನಾವು ತಿಳ್ಕೋಬೇಕಾಗುತ್ತೆ.
ಹಿಂದೆಲ್ಲ ನೀವೆಲ್ಲ ನೋಟ್ಸ್ ಬರೀತೀರಾ? ನೋಟ್ಸ್ ಏನ್ ಮಾಡ್ತೀರಿ? ನೋಟ್ಸ್ ಅದು ಸಹ ದಾಖಲೆ ಇದ್ದ ಹಾಗೆ. ನೋಟ್ಸ್ ಬರೀರಿ, ಜೊತೆ ಬುಕ್ಸ್ ಓದಿ. ನೀವು ಬಾವಿ ಕಪ್ಪೆ ಆದ್ರೆ ನೋಟ್ಸ್ ಸಾಕು, ಸಮುದ್ರ ಕಪ್ಪೆ ಆದ್ರೆ ಬುಕ್ಸ್ ಓದ್ಬೇಕು. ಹೈಯೆಸ್ಟ್ ಮಾರ್ಕ್ಸ್ ತೆಗಿಬೇಕು. ನೀವು ನೋಟ್ಸಲ್ಲಿ ಬುಕ್ಕು ಇಷ್ಟು ದಪ್ಪ ಇರುತ್ತೆ, ನೋಟ್ಸ್ ಇಷ್ಟಿರುತ್ತೆ, ನೀವು ಮಾರ್ಕ್ಸ್ ಇಷ್ಟು ತೆಗಿತೀರಿ ಅಷ್ಟೇ. ನೀವು ಸಮುದ್ರ ಕಪ್ಪೆ ಆದ್ರೆ ವಿಶಾಲಾಗಿದೆ, ಬುಕ್ಸನ್ನ ಓದಬೇಕು. ನಮ್ಮ ಕಾಲದಲ್ಲೆಲ್ಲ ನಾವು ಬುಕ್ಸೇ ಓದ್ತಿದ್ದು, ಡಿಗ್ರಿ ಡಿಗ್ರಿಲೆಲ್ಲ ಬುಕ್ಸೇ ಓದಿದ್ದು. ಅವತ್ತು ಓದ್ದ ನಮ್ಮ ಅದೃಷ್ಟ ಚೆನ್ನಾಗಿತ್ತು, ಓದಿದ್ ಮುಗಿದಿದ್ದಾಗೆ ಕೆಲಸನೂ ಸಿಕ್ಬಿಡ್ತು ನಮ್ಮೆಲ್ಲರಿಗೂ. ಆಗ ಬೇಕಾದ್ರೆ ಇಂಥ ಯಾವುದೇ ಕಾರ್ಯಕ್ರಮಗಳು ಇರಲಿಲ್ಲ. ಯಾಕೆಂತ ಹೇಳಿದ್ರೆ ಕೆ ಆರ್ ಪೇಟೆಯಲ್ಲಿ ಪ್ರಥಮ ಬಾರಿಗೆ ಡಿಗ್ರಿ ಕಾಲೇಜ್ ಓಪನ್ ಆಗಿದೆ ನಮ್ಮ ಕಾಲದಲ್ಲಿ. ನಾವೇ ಫಸ್ಟ್ ಬ್ಯಾಚ್ ಸ್ಟೂಡೆಂಟ್ ಇಲ್ಲಿ. ಆ ಗರ್ಲ್ಸ್ ಕಾಲೇಜ್ ಇರಲಿಲ್ಲ, ಕೇವಲ ಮಾತ್ರ ಕಾಲೇಜ್ ಅಂತ, ಪ್ರಥಮ ದರ್ಜೆ ಕಾಲೇಜ್ ಅಂತ ಇತ್ತು. ಅದು ಸಹ ಎದುರುಗಡೆ ಬಿಲ್ಡಿಂಗಲ್ಲಿ ಎರಡು ರೂಮ್ ಕೊಟ್ಟಿದ್ರು, ಆ ರೂಮಲ್ಲಿ ಮಾತ್ರ ಪ್ರಾರಂಭವಾಯಿತು. ಅಲ್ಲಿಂದ ಇಲ್ಲಿವರೆಗೆ ಸುಮಾರು ಎಂಬತ್ತೇಳನೇ ಇಸ್ವಿಯಿಂದ ಎಂಬತ್ತೇಳರಲ್ಲಿ ಮೊದಲನೇ ಬ್ಯಾಚ್ ಪ್ರಾರಂಭ ಆಗುತ್ತೆ. ಅಲ್ಲಿಂದ ಇಲ್ಲಿವರೆಗೆ ಹೆಮ್ಮರವಾಗಿ ಬೆಳ್ಕೊಂಡು ಬಂದಿದೆ. ನೀವೆಲ್ಲ ಆರಾಮಾಗಿ ಕುಳಿತಿದ್ದೀರಿ. ನಾವೆಲ್ಲ ಸೇರ್ಬೇಕಾದ್ರೆ ಕಾಲೇಜಲ್ಲಿ ಡೆಸ್ಕ್ ಇರಲಿಲ್ಲ. ಇವು ನೀವು ಯಾರು ನಂಬಲ್ಲ, ನಾವು ಫಸ್ಟು ಕ್ಲಾಸಲ್ಲೂ ಕುಳಿತಿದ್ದೆ ನೆಲದ ಮೇಲೆ, ಡೆಸ್ಕ್ ಅನ್ನೋದೇ ಇಲ್ಲ. ಆಗ ಲೆಕ್ಚರ್ಸ್ಗೆ ಪ್ರಿನ್ಸಿಪಾಲ್ಗೂ ಸಹ ಚೇರು ಟೇಬಲ್ಗಳಿರಲಿಲ್ಲ. ಪಿ ಯು ಕಾಲೇಜಲ್ಲಿ ಹೋಗ್ಬಿಟ್ಟು ಅವ್ರ ರಿಕ್ವೆಸ್ಟ್ ಮಾಡಿ ಅವ್ರು ನಾಲ್ಕು ಚೇರ್ ಇಸ್ಕೊಂಡು, ಆಮೇಲೆ ನಾವೆಲ್ಲ ಹೋಗಿ ಹಳ್ಳಹಳ್ಳಿಗೆ ಹೋಗಿ ಮರಗಳನ್ನು ಕಡಿದು ಅಲ್ಲಿಂದ ಮರಗಳು ತಂದು ನಾವೇ ದುಡ್ಡು ಹಾಕ್ಸ್ಕೊಂಡು ಯಾರಾದ್ರೂ ಹಿಡಿದು ಡೆಸ್ಕ್ ಮಾಡಿಸಿ ಕಾಲೇಜಿಗೆ ಕೊಟ್ಟಂಥ ಸ್ಥಿತಿ ಆ ಕಾಲದಲ್ಲಿ ಇತ್ತು. ಬಟ್ ಈಗ ಸಾಕಷ್ಟು ಬದಲಾವಣೆ ಆಗಿದೆ. ಎಲ್ಲ ಮೂಲಭೂತ ಸೌಕರ್ಯಗಳು ಇವತ್ತು ನಿಮ್ಮ ಅಂಗೈಯಲ್ಲೇ ಇದೆ ಇಲ್ವಾ? ಇವತ್ತು ಇವತ್ತು ಈ ಕಾಲೇಜ್ ಇರೋದಕ್ಕೆ ನಮ್ಮ ಹೆಣ್ಮಕ್ಳೆಲ್ಲ ಬಂದು ಇಲ್ಲಿ ಅಧ್ಯಯನ ಮಾಡ್ಲಿಕ್ಕೆ ಅವಕಾಶ ಇದೆ. ಮಕ್ಕಳ ಚೆನ್ನಾಗಿ ಓದಿ, ಏಕೆಂತ ಹೇಳಿದ್ರೆ ಓದು ಮುಂದೆ ಯಾವುದೂ ದೊಡ್ಡದಲ್ಲ. ಇವತ್ತು ಇಲ್ಲಿ ಕುಳಿತಿದ್ದಾರೆ, ಇಲ್ಲಿ ನಾನು ನಿಂತಿದ್ದೀನಿ ಅಂತಂದ್ರೆ ಅದಕ್ಕೆಲ್ಲ ಕಾರಣ ಓದು ಅಷ್ಟೇ. ಓದ ಯಾರು ಇಲ್ಲಿ ಬರೋಕ್ಕಾಗದೆ ಚಾನ್ಸೇ ಇಲ್ಲ. ನಮ್ಮ ಮಕ್ಳಿಗೆಲ್ಲ ನಾವು ಹೇಳಿ ಹೇಳ್ತೀನಿ, ಆಲ್ಮೋಸ್ಟ್ ಆಲ್ ಕಾಲೇಜಲ್ಲಿ ಹೇಳ್ತಾ ಇದ್ದೆ, ಫಂಕ್ಷನ್ ಮಾಡಿದಾಗೆಲ್ಲ ಹೇಳ್ತಿದ್ದೆ, ಓದ್ಬೇಕು. ನಾವ್ ಹೇಳ್ತೀವಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಅವರನ್ನ ಯಾಕೆ ನಾವು ನೆನೆಸ್ಕೊತೀವಿ? ನೀವು ಹೇಳ್ಬೇಕಪ್ಪ. ಸಂವಿಧಾನ ಶಿಲ್ಪಿ ಏನ್ ತಗೊಳ್ಳೋ ಕಲ್ಲು ಕೆತ್ತಿದ್ರ ಅದನ್ನ? ಸಂವಿಧಾನ ರಚನಾ ಸಭೆಯ ಡ್ರಾಫ್ಟಿಂಗ್ ಕಮಿಟಿ ಚೇರ್ಮನ್ ಆಗಿದ್ರು. ಎಲ್ಲ ಕೆಲಸವನ್ನ ಅವರೇ ಮಾಡಿದ್ರು. ಅದು ಅವ್ರಿಗೆ.